ಬೀದಿ ವ್ಯಾಪಾರಿಗಳಿಗೆ ಭದ್ರತೆಯನ್ನು ಒದಗಿಸಿದ ನಗರಸಭೆ ಅಧಿಕಾರಿಗಳಿಗೆ ಧಿಕ್ಕಾರ. ಬೀದಿ ವ್ಯಾಪಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಬೀದಿ ವ್ಯಾಪಾರಿಗಳಿಗೆ ತೊಂದರೆ ನೀಡುವ ಅಧಿಕಾರಿಗಳಿಗೆ ಧಿಕ್ಕಾರ. ಬೀದಿ ವ್ಯಾಪಾರಿಗಳಿಗೆ ರಕ್ಷಣೆ ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ. ಈ ಕೂಡಲೇ ಬೀದಿ ವ್ಯಾಪಾರಿಗಳ ರಕ್ಷಣೆ ನೀಡಲೇಬೇಕು, ನೀಡಲೇಬೇಕು. ಬೀದಿ ವ್ಯಾಪಾರಿಗಳಿಗೆ ಕೂಡಲೇ ಭದ್ರತೆ ಒದಗಿಸಲೇಬೇಕು, ಒದಗಿಸಲೇಬೇಕು. ಬೀದಿ ವ್ಯಾಪಾರಿಗಳನ್ನು ಒಕ್ಕಲೆಬ್ಬಿಸಲು ಹೊರಟಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ನೀಡಲೇಬೇಕು. ಬೀದಿ ವ್ಯಾಪಾರಿಗಳ ರಕ್ಷಣೆ ನೀಡಲೇಬೇಕು, ನೀಡಲೇಬೇಕು. ಬೀದಿ ವ್ಯಾಪಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಪೊಲೀಸ್ ಇಲಾಖೆಗೆ ಧಿಕ್ಕಾರ. ಬೀದಿ ವ್ಯಾಪಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ. ಈ ಕೂಡಲೇ ಬೀದಿ ವ್ಯಾಪಾರಿಗಳ ವ್ಯಾಪಾರ ವ್ಯವಹಾರ ನಡೆಸಲು ಅವಕಾಶ ನೀಡಲೇಬೇಕು, ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಮತ್ತು ಎಲ್ಲ ಮಾಧ್ಯಮದವ್ರಿಗೂ ಕೂಡ ಭೀಮವಂದನೆಗಳು ತಿಳಿಸ್ತಾ, ಈಗಾಗಲೇ ಏನು ನಡೀತಾ ಇದೆ ತಾವೆಲ್ಲ ಕೂಡ ನೋಡ್ತಾ ಇದ್ದೀರಿ. ಮುಳಬಾಗಿಲು ಪಟ್ಟಣದಲ್ಲಿ ತಾವು ತಮ್ಮ ಗಮನಕ್ಕೂ ಬಂದಿದೆ, ಕಮಿಷನರ್ ಸರ್ ಗಮನಕ್ಕೆ ಬಂದಿದೆ, ಇನ್ನೊಂದು ಬಂದಿದೆ. ನಾವು ನಗರ ಅಭಿವೃದ್ಧಿ ಆಗ್ಬೇಕಂತ ಎಲ್ಲೂ ಕೂಡ ಆಗಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ನಾವು ನಗರಸಭೆ ಆಗಿದೆ, ನಗರ ಸಿಟಿ ಡೆವಲಪ್ಮೆಂಟ್ ಆಗಬೇಕು, ನಮಗೂ ಖುಷಿನೇ. ನಮ್ಮ ಮುಳಬಾಗಿಲು ಸಿಟಿ ಡೆವಲಪ್ಮೆಂಟ್ ಆಗ್ತಾ ಇದೆ, ಎಲ್ಲ ಅಭಿವೃದ್ಧಿ ಕಡೆ ಹೋಗ್ತಾ ಇದೆ ಅಂದರೆ ನಮಗೂ ಕೂಡ ನಾವು ಕೂಡ as a citizen of the city ನಾವು ಕೂಡ ನಾವು ಖುಷಿ ಪಡ್ತೀವಿ. ಅಟ್ the same time ಇವತ್ತು ಐವತ್ತು ಅರವತ್ತು ಎಪ್ಪತ್ತು ವರ್ಷಗಳಿಂದ ವ್ಯಾಪಾರ ಮಾಡ್ಕೊಂಡು ಬರ್ತಾ ಬಡ ಜನ ಕೂಡ ಅಲ್ಲಿದ್ದಾರೆ. ಅವ್ರನ್ನ ಕನ್ಸಿಡರ್ ಮಾಡಿ ಅಂತ ನಾವು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ನಗರನ ಅಭಿವೃದ್ಧಿ ಮಾಡಬೇಡಿ ಅಂತ ಅಥವಾ ಜನ ನಮ್ಮ ಜನಕ್ಕೆ ಇಲ್ಲ ನಾವಲ್ಲೇ ಇದು ಮಾಡ್ತೀವಿ ಅಂತ ನಾವೇನು ವಾದ ಮಾಡಲಿಕ್ಕೆ ಬಂದಿಲ್ಲ ಇಲ್ಲಿ. ಅವ್ರನ್ನ ಕನ್ಸಿಡರ್ ಮಾಡಿ. ಇವತ್ತು ಅರವತ್ತೆಪ್ಪತ್ತು ವರ್ಷದಿಂದ ಬದುಕ್ತಾ ಇರ್ತಕ್ಕಂಥ ಒಬ್ಬ ಬಡವ, ಒಂದು ಫ್ರೂಟ್ ಮಾಡ್ತಕ್ಕಂಥವನು, ಒಂದು ಬಾಳೆಹಣ್ಣು ಮಾರ್ತಕ್ಕಂಥವ್ರು, ಒಂದು ತರಕಾರಿ ಮಾರ್ತಕ್ಕಂಥವ್ರು, ಒಂದು ಎಲೆ ಅಡಿಕೆ ಮಾರ್ತಕ್ಕಂಥವ್ರು, ಅವರ ಕುಟುಂಬ ಆ ಅಂಗಡಿ ಆ ಜೀವನ ಇದರ ಆ ಅರ್ನಿಂಗ್ ಮೇಲೆ ಡಿಪೆಂಡ್ ಆಗಿದೆ ಇವತ್ತು. ಅವ್ರ ಮಕ್ಕಳ ವಿದ್ಯಾಭ್ಯಾಸ, ಅವರ ಅದ ಬದುಕು ಅವ್ರ ಸಂಪಾದನೆ ಮೇಲೆ ಡಿಪೆಂಡ್ ಆಗಿದೆ ಇವತ್ತು. ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಿ.
ಅವ್ರ ಪರ್ಯಾಯ ವ್ಯವಸ್ಥೆ ಮಾಡಿಸ್ಕೊಡಿ. ಸುಮಾರು ಲಕ್ಷಾಂತರ ರೂಪಾಯಿ ಇವತ್ತು ನಮ್ಮ ಮುನ್ಸಿಪಾಲ್ಗೆ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಕಟ್ತಾ ಬರ್ತಾ ಇದೆ ಸರ್ ನಮ್ಮ ನಗರಸಭೆ ನಗರಸಭೆಗೆ. ತಾವು ಕೂಡ ಹರಾಜು ಹಾಕಿದ್ದೀರಿ, ಲಕ್ಷಾಂತರ ರೂಪಾಯಿಗೆ ನಮ್ಮ ಡೈಲಿ ವ್ಯಾಪಾರವನ್ನು ಹರಾಜು ಹಾಕಿದ್ದೀರಿ ಬೀದಿ ವ್ಯಾಪಾರಿಗಳಿಗೆಲ್ಲ ಸೇರಿ. ಸುಮಾರು ಸಾವಿರದ ಐನೂರು ಕುಟುಂಬಗಳಿಂದ ಅದು ಹತ್ರ ಹತ್ರವರೆಗೂ ಕೂಡ ಇವತ್ತು ಮುಳಬಾಗಿಲು ಪಟ್ಟಣದಲ್ಲಿ ಬೀದಿ ವ್ಯಾಪಾರಿಗಳು ಬೀದಿಯಲ್ಲಿ ವ್ಯಾಪಾರ ಮಾಡಿ ಬದುಕ್ತಾ ಇದ್ದಾರೆ. ಬಟ್ ನಗರಸಭೆಯಿಂದ ಏನೂ ಸಹಾಯ ಆಗಿಲ್ಲ ಅವರು. ಬಟ್ ನಗರಸಭೆ ಅವ್ರು ಬೀದಿಯಲ್ಲೇ ಇವತ್ತು ಬಿಸಿಲಲ್ಲೇ ವ್ಯಾಪಾರ ಮಾಡ್ತಾರೆ. ಅದು ಒಂದು ಛತ್ರಿ ಕೂಡ ಕೊಟ್ಟಿಲ್ಲ ನಗರಸಭೆಯಿಂದ, ಇಷ್ಟು ನಮಗೆ ಬರ್ತಾ ಇದೆ ಅಂತ. ಒಂದು ಛತ್ರಿ ಇದಷ್ಟು ವರ್ಷಗಳಿಂದ ಕೂಡ ಸರ್ ಏನ ಒಂದು ಛತ್ರಿ ಕೊಟ್ಟಿದ್ದೀರಾ ನಗರಸಭೆ ಕಡೆಯಿಂದ? ಇಲ್ಲ, ಅವ್ರು ಕೇಳಲೂ ಇಲ್ಲ. ನಮ್ಮ ಬಾಧೆ ನಾವು ಕಷ್ಟ ಪಟ್ಕೊಳ್ತಾ ಇದ್ದೀವಿ ಅಂತ ಅವ್ರ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ನಾವು ಮನವಿ ಮಾಡ್ತಾ ಇದ್ದೀರಿ ತಮ್ಮಲ್ಲಿ ಅಧ್ಯಕ್ಷರಲ್ಲಿ ಮತ್ತು ಪೌರಾಯುಕ್ತರಲ್ಲಿ. ಪೊಲೀಸ್ ಇಲಾಖೆಯಿಂದ ತುಂಬಾ ತೊಂದರೆ ಆಗಿದೆ ಇವತ್ತು. ತಕಡಿಗಳು ತಗೊಂಡೋಗ್ತಾ ಇದ್ದಾರೆ, ಗಾಡಿಗಳು ತಗೊಂಡು ಹೋಗ್ತಾ ಇದ್ದಾರೆ. ಐನೂರು ಆರುನೂರು ಬಂಡವಾಳ ಹಾಕಿರ್ತಕ್ಕಂಥ ಇದನ್ನೆಲ್ಲ ತಗೊಂಡೋಗಿ ಸ್ಟೇಷನ್ ಹತ್ರ ಹಾಕ್ತಾ ಇದ್ದಾರೆ. ಐನೂರು ಸಾವಿರ ಎರಡು ಸಾವಿರ ಫೈನ್ ಹಾಕಿ ಕಳಿಸ್ತಾ ಇದ್ದಾರೆ. ಇನ್ನೂರು ಮುನ್ನೂರು ರೂಪಾಯಿ ವ್ಯಾಪಾರ ಮಾಡ್ಕೊಳ್ತಕ್ಕಂಥವನು ಐನೂರು ರೂಪಾಯಿ ಬಂಡಿಗೆ ಫೈನ್ ಕಟ್ಟಿ ಎಲ್ಲಿಂದ ತರಬೇಕು ಸರ್? ಪ್ಲೀಸ್ ಹೇಳ್ಬೇಕು ನೀವು. ಡೈ ಐನೂರು ರೂಪಾಯಿ ಬಂಡವಾಳ ಹಾಕಿ ನೂರೈವತ್ತು ಇನ್ನೂರು ಸಂಪಾದನೆ ಮಾಡಿ ಮನೆಗೆ ಜೀವನ ಮಾಡ್ತಕ್ಕಂಥವ್ರು ಸ್ಕೇಲ್ ತಗೊಂಬರೋದಕ್ಕೆ ತಕಡಿ ತಗೊಂಬರಕ್ಕೆ ಐನೂರು ರೂಪಾಯಿ ಸಾವಿರ ಫೈನ್ ಎಲ್ಲಿಂದ ಕಟ್ಟಂದು ಕಟ್ಬೇಕು ಅವರು? ಅವ್ರಿಗೆ ಇಲ್ಲ, ಹೇ ಇನ್ನ ಹಿಂದೆ ಸರ್ಕಲ್ರಿ, ಹಿಂದೆ ಇಟ್ಕೊಳ್ರಿ. ಶಾಸಕರು ಹೇಳಿದ್ರು ಮೊನ್ನೆ, ಶಾಸಕರು ಮೊನ್ನೆ ಬಂದು ಎಲ್ಲ ಮೀಟಿಂಗ್ ಮಾಡಿ ಶಾಸಕರು ಹೇಳ್ಬಿಟ್ಟು ಹೋಗಿದ್ದಾರೆ, ಏಯ್ ಎರಡ್ ಮೂರು ತಿಂಗಳ ಕಾಲಾವಕಾಶ ಕೊಡಿಯಪ್ಪ ಅವ್ರಿಗೆ, ಅವ್ರನ್ನ ಆಮೇಲೆ ಎಲ್ಲೋ ಒಂದ್ ಕಡೆ ಜಾಗ ಚೂಸ್ ಮಾಡಿ ಅವ್ರಿಗೇನು ಪರ್ಯಾಯ ವ್ಯವಸ್ಥೆ ಮಾಡಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಹೋದ್ಮೇಲೂ ಕೂಡ ತಾವು ಅದೇ ರೀತಿ ಮುಂದುವರೆದ್ರೆ ಅವು ಬಡವರು ಹೆಂಗ್ ಹೆಂಗ್ ಮಾಡ್ಬೇಕು ಸಾರ್? ಕೋಪ ಬಂತು, ಇಲ್ಲೊಂದು ಹತ್ತು ಗಾಡಿ ತಂದಿಸಿದಾಗ ನಮ್ಗೆ ಮುನ್ಸಿಪಲ್ ಒಳಗಡೆ ನ್ಯೂಸೆನ್ಸ್ ಆಗ್ತಾ ಇದೆ ಅಂತ ಬರ್ಲಿ ಅಂತಾನೆ ತರಿಸಿದ್ವಿ ನಾವು. ಅಲ್ಲ ನೋಡ್ಲಿ, ಅಟ್ಲೀಸ್ಟ್ ಅದು ಎಷ್ಟೆಷ್ಟು ಒಂದೊಂದು ಹತ್ತತ್ತು ಡಜನ್ ಹಣ್ಣಿಟ್ಕೊಂಡಿರ್ತಾರೆ, ಅದನ್ನ ಮಾತ್ರ ಎಷ್ಟು ಬರ್ತದೆ? ಅದು ನಿಮ್ಗೆ ಗಮನಕ್ಕೆ ಬರಬೇಕು ಅಂತ ಬೇನಹ ನಾವಿಲ್ಲಿ ನ್ಯೂಸೆನ್ಸ್ ಮಾಡಿ ನಿಮ್ಗೆ ತೊಂದರೆ ಮಾಡ್ಬೇಕು ಅಂತ ನಾವು ಕರೆದಿಲ್ಲ ಸರ್. ತಮ್ಮ ಗಮನಕ್ಕೆ ಬರ್ಬೇಕು ಎಷ್ಟು ಇಷ್ಟು ಬೀದಿ ವ್ಯಾಪಾರಿಗಳು ನಿಜವಾದ ವಾಸ್ತವಿಕ ಪರಿಸ್ಥಿತಿಗಳು ನಿಮ್ ಕಣ್ಣಿಗೆ ಕಾಣಿಸ್ಬೇಕು ಅಂತ ಕರೆದಿದ್ದೀವಿ. ದಯಮಾಡಿ ನಾನು ಎಲ್ಲ ಬೀದಿ ವ್ಯಾಪಾರಿಗಳ ಪರವಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ತಮ್ಮಲ್ಲಿ ಮಾ ಅಪೀಲ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಒಂದೆರಡು ದಿನದಲ್ಲಿ ತಾವು ಪೊಲೀಸ್ ಇಲಾಖೆ ಅಧಿಕಾರಿಗಳ ಸಭೆ ನಡೆಸಬೇಕು, ಅಥವಾ ಸಾಧ್ಯ ಆದ ಶಾಸಕರನ್ನ ಕರ್ಸ್ಕೊಂಡು ನಮ್ಮ ಅಧ್ಯಕ್ಷರ ಜೊತೆಗೆ ಶಾಸಕರನ್ನ ಕರ್ಸ್ಕೊಂಡು ಸಭೆ ನಡೆಸಿ ನಮ್ಮ ಬಡವರಿಗೆ ತೊಂದರೆ ಆಗದಂಗೆ ಫಸ್ಟು ಒಂದು ವ್ಯವಸ್ಥೆ ಮಾಡಿಕೊಡಿ. ಮತ್ತೆ ನೀವೆಲ್ಲಿ ಚೂಸ್ ಮಾಡ್ಕೊಡ್ತೀರಿ ಜಾಗಗಳು, ಅಲ್ಲಿ ಹೋಗೋದಕ್ಕೆ ನಮ್ಮ ರೆಡಿ ಇದ್ದಾರೆ. ನಾವಲ್ಲೇ ವಾದ ಮಾಡಿ ನಾವು ವ್ಯಾಪಾರ ಮಾಡ್ಬೇಕಂತ ಮಾಡ್ತಾ ಇಲ್ಲ. ಅವ್ರ ಮೇಲೆ ದೌರ್ಜನ್ಯ ಆಗದಂಗೆ ತಡಿ ತಡೆದುಕೊಡಿ ಸರ್. ನಿಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥವ್ರು, ನಿಮ್ಮ ಅಧೀನದಲ್ಲಿರ್ತಕ್ಕಂಥವ್ರು, ಏನು ನೀವು ಹೇಳ್ದಂಗೆ ಮಾಡ್ಕೊಂಡು ಬಂದಿರ್ತಕ್ಕಂಥ ಎಲ್ಲ ರೀತಿಯಲ್ಲೂ ಕೂಡ ಕಾರ್ಡ್ಗಳನ್ನು ಇಟ್ಕೊಂಡು ಇವತ್ತು ಮುನ್ಸಿಪಲ್ ವರ್ಷ ವರ್ಷನೂ ರಿನ್ಯೂವಲ್ ಮಾಡ್ಕೊಂಡು ಫೀಸ್ ಕಟ್ಕೊಂಡು ಬರ್ತಾ ಇದ್ದಾರೆ. ಅಟ್ಲೀಸ್ಟ್ ಇವತ್ತು ಅದನ್ನು ಕನ್ಸಿಡರ್ ಮಾಡಿ ಅವ್ರಿಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸಿನಾ ರಾ ಹರೀಶ್.
ಈಗಾಗಲೇ ನಮ್ಮ ನಗರಸಭೆ ವತಿಯಿಂದ ನಗರೋತ್ಥಾನ ಸ್ಕೀಮಲ್ಲಿ ನಾವು ಬಜಾರ್ ರಸ್ತೆ ಒಂದೆರೆ ಸರ್ಕಲಲ್ಲಿ ಮತ್ತು ಬಜಾರ್ ಹೋಗುವ ರಸ್ತೆಯಲ್ಲಿ ಟ್ರಾಫಿಕ್ ಸಿಗ್ನಲ್ ಅಳವಡಿಸಿದ್ವಿ. ಅದಕ್ಕೆ ಆದ ಒಂದು ಮಾನದಂಡಗಳಿರುತ್ತೆ, ಅದನ್ನ ಚಾಲನೆ ಕೊಡಬೇಕು ಅಂತ. ಅಲ್ಲಿ ಟ್ರಾಫಿಕ್ ಕ್ಲಿಯರೆನ್ಸ್ ಇರಬೇಕು, ಅಲ್ಲಿ ಬಂಡಿಗಳೆಲ್ಲ ನಿಲ್ಲಿಸಿ ವ್ಯಾ ವಾಹನಗಳಿಗೆಲ್ಲ ಅಡ್ಡಿಪಡಿಸಿದ್ರೆ ಅದು ಚಾಲನೆ ಕೊಟ್ಟರು ಕೂಡ ಅದನ್ನು ಸಕ್ಸಸ್ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಸ್ವಲ್ಪ ಅಲ್ಲಿ ಸ್ವಲ್ಪ ಟ್ರಾಫಿಕ್ಗೆ ಜನ ಓಡಾಡೋಕ್ಕೆ ತೊಂದರೆ ಆಗಬಾರ್ದು ಅಂತ ಅಲ್ಲಿ ಸ್ವಲ್ಪ ಜ ಸ್ವಲ್ಪ ದೂರ ಸರಿದು ನಿಲ್ಲೋ ಥರ ಒಂದು ವ್ಯವಸ್ಥೆ ಆಗಿದೆ. ಈಗ ಅವ್ರಿಗೇನು ಕಾ ನಾವು ಕಂಡ ಕಡ ಖಂಡಿತವಾಗಿ ನಿಲ್ಲಿಸಬೇಡಿ, ಅಲ್ಲಿ ಇರಬೇಡಿ ಅಂತ ಹೇಳಿಲ್ಲ. ಸ್ವಲ್ಪ ದೂರ ವೆಹಿಕಲ್ಸ್ಗೆ ಓಡಾಡೋಕ್ಕೆ ತೊಂದರೆ ಆಗ್ದಿರ ದೂರ ಸ್ವಲ್ಪ ದೂರ ಇಟ್ಕೊಂಡು ಹಿಂದೆ ಇಟ್ಕೊಂಡು ವ್ಯಾಪಾರ ಮಾಡಿ ಅಂತ ಹೇಳಿದ್ದಾರೆ. ಈ ಬಗ್ಗೆ ಮಾನ್ಯ ಶಾಸಕರು ಕೂಡ ಅಲ್ಲಿ ಸ್ಥಳಕ್ಕೆ ಬಂದು ಎಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಒಂದೆರಡು ತಿಂಗಳಲ್ಲಿ ನಿಮಗೆ ಸೂಕ್ತವಾದ ಸಭೆ ಸ್ಥಳ ಕೊಡ್ತೀವಿ, ಅದುವರೆಗೂ ನೀವು ಸ್ವಲ್ಪ ಪಬ್ಲಿಕ್ಗೆ ಜನ ಓಡಾಡೋರಿಗೆ ತೊಂದರೆ ಮಾಡ್ದಿರಾ ಹಿಂದೆ ಇಟ್ಕೊಂಡು ವ್ಯಾಪಾರ ಮಾಡ್ಕೊಳ್ಳಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದ್ರ ಪ್ರಕಾರವಾಗಿ ಒಂದೆರಡು ತಿಂಗಳಲ್ಲಿ ಅದೊಂದು ಸೂಕ್ತ ಸ್ಥಳ ಕೊಡುವಂಥ ವ್ಯವಸ್ಥೆ ಆಗುತ್ತೆ. ಅದ್ರ ಜೊತೆಗೆ ಇವತ್ತು ಏನು ಕೊಟ್ಟಿದ್ದೀರಾ, ಇದು ಮಾನ್ಯ ಅಧ್ಯಕ್ಷರಿಗೆ ಏನು ನೀವು ಸಬ್ಮಿಟ್ ಮಾಡಿದ್ರು ನಮ್ಮ ಸಭೆಯಲ್ಲಿ ಮಾಡಿಸ್ತೀವಿ, ನಮ್ಮ ಕೌನ್ಸಿಲ್ ಸಭೆಯಲ್ಲಿ ಮಾಡಿಸ್ತೀವಿ, ಪೊಲೀಸ್ ಇಲಾಖೆಯವರು ಕರ್ಕೊಳ್ತೀವಿ. ಅವ್ರ ಜೊತೆಯಲ್ಲೂ ಒಂದು ಸಮಾಲೋಚನೆ ಮಾಡಿ ಆದಷ್ಟು ಬೇಗನೆ ಒಂದು ಜಾಗ ಗುರುತಿಸಿ ನಿಮ್ಗೆ ಕೊಡುವಂಥ ವ್ಯವಸ್ಥೆ ಆಗುತ್ತೆ. ನೀವು ಕೂಡ ಜನ ಓಡಾಡೋಕ್ಕೆ ತೊಂದರೆ ಆಗಬಾರ್ದು. ಯಾಕಂದ್ರೆ ಟ್ರಾಫಿಕ್ ಸಿಗ್ನಲ್ ಚಾಲನೆ ಕೊಟ್ಟ ಮೇಲೆ ಅಲ್ಲಿ ಸಕ್ಸಸ್ ಆಗಬೇಕು ಅಂದರೆ ಅಲ್ಲಿ ಸುತ್ತಮುತ್ತಲು ವ್ಯಾಪಾರ ಮಾಡೋದಕ್ಕೆ ತೊಂದರೆ ಆಗುತ್ತೆ. ವ್ಯಾಪಾರ ಮಾಡೋದು ಆ ಪರಿಸರದಲ್ಲಿ ಸ್ವಲ್ಪ ನೀವು ಹಿಂದೆ ಸರಿದು ವ್ಯಾಪಾರ ಮಾಡಿಕೊಂಡು ಜನರಿಗೆ ಓಡಾಡೋಕ್ಕೆ ಮತ್ತು ಅದು ವೆಹಿಕಲ್ಸ್ ಓಡಾಡೋಕ್ಕೆ ಅನುಕೂಲ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಧನ್ಯವಾದ.
Thank you.
Sir, ಇಲ್ಲಿ ನೋಡಿ ಎಲ್ಲ ತುಂಬಿಸಾಕಿದ್ದಾರೆ ಆಫೀಸಲ್ಲಿ, ಪಬ್ಲಿಕ್ ಕೆಲಸ ಆಗ್ತಾ ಇಲ್ಲ. ಎಲ್ಲ ಫ್ರೀ ಇದ್ರೆ ಬಂದ್ಬಿಡಿ ಬೇಗ, ಯಾರಾದ್ರೂ ಕಳಿಸಿ ಬೇಗ. ಆಫೀಸ್ ಪಬ್ಲಿಕ್ ಕೆಲಸ ತೊಂದರೆ ಆಗ್ತಾ ಇದೆ ಇಲ್ಲಿ. ಬೀದಿ ಬದಿ ವ್ಯಾಪಾರಸ್ಥರು ಅಂದ್ರೆ ಬಂದ್ಬಿಟ್ರೆ ಅಡ್ಡ ಕೊಟ್ಬಿಟ್ರೆ ಪಬ್ಲಿಕ್ ಕೆಲಸ ಹೇಗೆ ಮಾಡೋದಿಲ್ಲ ಅಲ್ಲ.
ಅಲ್ಲ, ಅಡ್ಡಪಡಿಸೋದಲ್ಲ ಸರ್, ನಮ್ಮ ಜೀವನ ಅದೇನೇ ಈಗ ಬಂದಿರೋ ಸರ್, ಮೆಮೊರಂಡಮ್ ಕೊಡೋಕೆ ಎಲ್ಲ ಬಂದಿಲ್ಲ.
ಇಲ್ಲೆಲ್ಲ ಬಂದ್ಬಿಟ್ರೆ ನಿಮ್ದು ಏನು ಮೆಮೊರಾಂಡಮ್ ಕೊಡಿ, ಮೀಟಿಂಗ್ ಅಲ್ಲಿ ಇಡ್ತೀವಿ, ಸಭೆ ತಗೊಳ್ತೀವಿ. ಬಂಡಿಗಳೆಲ್ಲ ತಗೊಂಡು ಯಾಕೆ ಇರ್ತೀರ? ಬಂಡಿಗಳು ಯಾಕೆ ತಗೊಂಡ್ಬಿಡ್ತೀರಾ?
ಅಲ್ಲ, ಗೊತ್ತಾಗ್ಬೇಕಲ್ಲ ನಿಮ್ಗೆ.
ನೀವು ಜನ ಬಂದು ಕೊಡಿ ಲೆಟ್ರು.
ನಾವಿಲ್ಲಿ ಅಲ್ಲ ಸರ್, ಗೊತ್ತಾಗ್ಬೇಕಲ್ಲ ನಮ್ಗೆ. ಎಲ್ಲ ಬಂಡಿಗಳು ಬಂದಿಲ್ಲ, ಇಲ್ಲಿ ಬಂದಿರೋ ಹತ್ತು ಬಂಡಿನೇ ಬಂದಿರೋದಿಲ್ಲಿ.
ಆಯ್ತಪ್ಪ, ಜನ ಬಂದ್ರೆ ಸಾಕು, ಬಂಡಿಗಳು ಯಾಕೆ ತರಿಸ್ತೀರಾ?
ಹಾ ಹಾ
ನಿಮ್ಗೆ ಏನಿದ್ರು ಮೆಮೊರಾಂಡಮ್ ಕೊಡಿ, ಕೌನ್ಸಿಲ್ ಸಭೆ ಇಡ್ತೀವಿ.
ಹಾ
ಆಫೀಸ್ ಹತ್ರ ಅಡ್ಡಿಪಡಿಸಿ ಹಿಂಗೆಲ್ಲ ಮಾಡಿ ಅಡ್ಡಿಪಡಿಸ್ಬೇಡಿ ಕೆಲಸಕ್ಕೆ. ಕೊಡಿ, ಯಾರಾದ್ರು ಮೆಮೊರಾಂಡಮ್ ಇದ್ರೆ ಕೊಡಿ, ಕೊಡಿಲ್ಲ ಅಂದ್ರೆ ಕಂಪ್ಲೇಂಟ್ ಲಾಡ್ಜ್ ಮಾಡ್ಬೇಕಾಗತ್ತೆ ಹೇಳಿದ್ದೀನಿ. ಆಮೇಲೆ ತೊಂದರೆ ಆಗ್ಬಾರ್ದು. ಒಂದು ಬಾಡಿ ತೀರ್ಮಾನ ತಗೊಳುತ್ತೆ.
ಹಾ
ನೀವೇನಿದ್ರು ನಿಮ್ಮ ಮೆಮೊರಾಂಡಮ್ ನಿಮ್ಮ ಅರ್ಜಿ ಕೊಡಿ, ಕೌನ್ಸಿಲ್ ಬಾಡಿಲಿ ಇಡ್ತೀವಿ.
ಹಾ
ಆಮೇಲೆ ಅವ್ರೇನು ತೀರ್ಮಾನ ತಗೊಳ್ತಾರೆ ತಗೊಳ್ಳಿ. ಬೀದಿ ಬದಿ ವ್ಯಾಪಾರಸ್ಥರು ಅಂದ್ರೆ ಬೀದಿಗಳಲ್ಲಿ ವಾರ್ಡ್ಗಳಿಗೆ ಹೋಗಿ ವ್ಯಾಪಾರ ಮಾಡ್ಕೊಳ್ಳುವಂಥದ್ದು. ಅದಕ್ಕೆ ನಾವು I D card ಕೊಟ್ಟಿರ್ತೀವಿ, ಸರ್ಕಾರದಿಂದ ಬರುವಂಥ ಲೋನು ಅದು ಇದು ಫೆಸಿಲಿಟಿ ಎಲ್ಲ ಕೊಟ್ಟಿರ್ತೀವಿ.
ಹ್ಞೂ
ಇಲ್ಲಿ ಬಂದು ಇಲ್ಲಿ ಹಾಕೊಂಡ್ಬಿಟ್ರೆ ಪಬ್ಲಿಕ್ ಜನ ಓಡಾಡೋ ಕಡೆ ಹಾಕೊಂಡ್ಬಿಟ್ರೆ ಪೊಲೀಸವ್ರು ಆಕ್ಷನ್ ತೊಗೊಂಡೇ ತಗೊಳ್ತಾರೆ. ಸಿಗ್ನಲ್ಸ್ ಬೇರೆ ಹಾಕಿದ್ದೀವಿ, ಅರ್ಥ ಆಯ್ತಾ? ಸ್ವಲ್ಪ ಡಿಸ್ಟೆನ್ಸಲ್ಲಿ ನಾವು ಮೇಂಟೈನ್ ಮಾಡಬೇಕಾಗತ್ತೆ ಟ್ರಾಫಿಕ್ ಇತ್ತು ಅಂತ.
ಸರ್, ನೀವು ಇಲ್ಲ ಇಲ್ಲ ಸರ್, ನೀವು ಪೊಲೀಸ್ ಪವರನ್ನು ಮಾತಾಡೋದು ಮಾತಾಡೋದು ನಾನು ಹೇಳ್ತೀನಿ ಕೇಳಿ.
ಆ ಪೊಲೀಸ್ ಅಲ್ಲ ನೋಡಿ, ಪಬ್ಲಿಕ್ ಸರ್ವಿಸ್ ಇದು.
ಹಾಂ,
ನೀವು ಕರೆಕ್ಟಾಗಿ ಅರ್ಜಿ ತೊಗೊಂಬಂದಿದ್ರೆ ನಾನು ಹೆಂಗೆ ಮಾತಾಡ್ಬೇಕು ಹಂಗೆ ಮಾತಾಡ್ತಾ ಇದ್ದೆ.
ಅರ್ಜಿ ತಗೊಂಡು ಬಂದಿಲ್ಲ, ಅರ್ಜಿ ತಗೊಂಡು ಬಂದಿಲ್ಲ.
ಬಂಡಿಗಳೆಲ್ಲ ತೊಗೊಂಬಂದ್ಬಿಟ್ರೆ ಇಲ್ಲಿ ಆಫೀಸ್ ಕೆಲಸ ಪಬ್ಲಿಕ್ ಕೆಲಸಕ್ಕೆ ತೊಂದರೆ ಆಗಲ್ವಾ?
ಅಲ್ಲ ಸರ್, ನಿಮ್ಗೆ ಗೊತ್ತಾಗ್ಬೇಕಲ್ಲ ನಾವು ಏನು ವ್ಯಾಪಾರ ಮಾಡ್ತಾರೆ ಗೊತ್ತಾಗ್ಬೇಕಲ್ಲ.
ಗೊತ್ತು ಬಿಡಿ, ಎಲ್ಲ ನಾವು ನೋಡಿದೀವಿ ಎಲ್ಲ, ನಾವು I D ಕಾರ್ಡ್ಗಳು ನಾವೇ ಕೊಟ್ಟಿರೋದು, ಏನು ವ್ಯಾಪಾರ ಮಾಡ್ತಾರೆ ನಮ್ಗೆ ಗೊತ್ತಿದೆ.
ಹಾಂ, ಅಲ್ಲ, ಏನು ವ್ಯಾಪಾರ ಮಾಡ್ತಾರೆ ಗೊತ್ತಾಗ್ಬೇಕಲ್ಲ. ಹಾಂ ಹಾಂ
ಕೊಡಿ, ನಿಮ್ದು ಮೆಮೊರಾಂಡಮ್ ಮೇಲೆ ಕೊಟ್ಟಿದೆ. ಫಸ್ಟ್ ಬಂಡಿ ತೆಗ್ಸಿ ತೆಗೀರಪ್ಪ. ಹೇ ಶ್ರೀನಿವಾಸ್, ಬಂಡಿಗಳೆಲ್ಲ ತೆಗೀರಿ.
ಸಿನೋ ಆಯ್ತು, ಬಂಡಿಗಳು ತೆಗೀರಿ. ಬಂದೆಲ್ಲ ಇಲ್ಲಿ ಕೂತ್ಕೊಳ್ಳಿ, ಮುಂದೆ ಸ್ಟ್ರೈಕ್ ಇಲ್ಲಿ ಕೂತ್ಕೊಳ್ಳಿ ಹತ್ತು ನಿಮಿಷ.
ಬಂದು ಏನಾದ್ರು ಇದ್ರೆ ಕೊಡಿ ನಿಮ್ ಮೆಮೊರಾಂಡಮ್.
ಬಂಡಿಗಳು ತೆಗೀರಪ್ಪ.
ಬಂಡಿಗಳೆಲ್ಲ ಸ್ವಲ್ಪ ಆ ಸೈಡ್.
ಸೈಡ್ ಹಾಕಿ ಎಲ್ಲ ಆ ಕಡೆ ಮುಂದ್ಗಡೆ ಹಾಕಿ ಪುತ್ತೂರು ಹಾಕ್ಬಿಡಿ, ತಗೊಂಡೋಗಿ.
ಮುಂದೆ ಹಾಕ್ಬಿಟ್ಟು ಬ- ಬೇಗ ಬನ್ನಿ.
ನೀವು ಮಾತ್ರ ಬಂದೇ ಕೂತ್ಕೊಳ್ಳಿ.
ಬೇಗ ಬನ್ನಿ.
ఉండు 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 సెకండ్ ఉండు. ఫోన్లో మీరు యాపకన పక్క.
అట్లా పెట్టుకో, ఇట్లా పెట్టుకో ఇట్లా.
అందరికి ఇచ్చిండారు, తెచ్చిండ్రు.
లేదు.
ఆ, అదే
ಒಂದಕ್ಕೆ ಇಚ್ಚಿಂಡ್లేదు.
ఫ్రీగా చూసాను, ఫ్రీగా.
ನೀಡಲೇಬೇಕು. ಬೀದಿ ವ್ಯಾಪಾರಿಗಳ ರಕ್ಷಣೆ ನೀಡಲೇಬೇಕು, ನೀಡಲೇಬೇಕು. ಬೀದಿ ವ್ಯಾಪಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಪೊಲೀಸ್ ಇಲಾಖೆಗೆ ಧಿಕ್ಕಾರ. ಬೀದಿ ವ್ಯಾಪಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ. ಈ ಕೂಡಲೇ ಬೀದಿ ವ್ಯಾಪಾರಿಗಳ ವ್ಯಾಪಾರ ವ್ಯವಹಾರ ನಡೆಸಲು ಅವಕಾಶ ನೀಡಲೇಬೇಕು, ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
కూర్చోండి, అందరూ కూర్చోండి. అన్ని కూర్చోండి, ఎవరు కూర్చోండి.